ಲೈಟ್ ಐತಿಲ್ಲ ವಚನ ಅದ್ರಾಗ.
ಅವ್ವ, ಇದೇನ್ರಿ ಇದು?
ಲೈಟ್ ಐತೇನಮ್ಮ?
ಇದು ಏನೋ ಆಕಳ ಅದು ಏನೈತಿಲ್ಲ, ಅದು ಏನ್ರಿ ಅದು?
ಈಗ ಬೆಳಕಂಬ ಅಪ್ಪಾಜಿ.
ಇದು ಅದು
ಹಾಂ, ಯಾವ್ದ್ರಿ?
ಇದು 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 ಏನ್ರಿ ಇದು?
ಇದು ಯಾವ್ದೋ ಮೂರ್ತಿ ಭಯಪ್ಪ ಇದು.
ಅಯ್ಯವ್ವ, ನಮ್ಮ ಮನೆಗೆ ಅದಕ್ಕೆ ಹೌದು, ನಾವು ಲಿಂಗಾಯತ್ರ ನಮ್ಮ ಮನೆಗೆ ಅದಕ್ಕೆ.
ಯಾವುದೋ ಲಿಂಗ ಅಂತದ.
ಹೌದು ಹೌದಪ್ಪ.
ಇವ್ರು ಯಾರು ಮನೆ ಮಾಲಕರು ಯಾರದ್ರಿ? ನೀವು ಅದ್ರಿ ಯಾರದ್ರಿ ಈಗ?
ಅದಾರ ಅಲ್ಲಿ ಆ ಮನ್ಯಾಗ ಅದಾರ.
ಆ ಮನ್ಯಾಗ ಅದಾರ.
ಆ ಮನ್ಯಾಗ ಅದಾರ.
ಈ ಮನೆ ಮಾಲಕರು ಯಾರು ಒಟ್ಟು ಯಾರು ಇಲ್ಲನ್ರಿ? ಸೊಸಿ ಅವ್ವ ಅದಾರ.
ಸೊಸೆ ಇಲ್ಲೇದಾಳ್ರಿ ಸೊಸೆ.
ಅಲ್ಲೇ
ನೀವ ಸೊಸಿ ಇಲ್ರಿ?
ಹಾಂ, ಇವ್ರ ಸೊಸೆ ರೀ.
ಹೌದು.
ನೀವು ಮಗಳ ಮಗನ ಮನೆಯವ್ರು ಇಲ್ರಿ?
ಮಗನ ಹೆಂಡ್ತಿ.
ಹೌದು.
ಹೌದ್ರಿ.
ಅವ್ವ ನೋಡ್ರಿ, ನಮ್ಮ ಮನೆಗೆ ಅದಕ್ಕೆ ರೀ ಇವು? ನಾವ್ ಯಾರ್ರಿ ಇವ?
ಹಾಂ ಯಪ್ಪ.
ಮೊದ್ಲದ್ದೇ ಐತ್ರಪ್ಪ.
ಇಲ್ರ, ಮೊದ್ಲೇದೆಲ್ಲಿ ಬರ್ತೈತ್ರಿ?
ಇಲ್ಲೊಂದು
ನಾವೇ ಮೊದ್ಲೇದವ್ರಿಲ್ಲ, ನಾವೇ ಈಗ ಬಂದೇವಿಲ್ರಿ.
ಇದು
ಹೌದಪ್ಪ.
ನಾವ್ ಹೊಂಟೇವು, ಮೊದ್ಲಿಂದ ಹೆಂಗಿರ್ತಾವು? ಅದಕ್ಕೆ ಯಾವುದೇ ಮೌಢ್ಯರು ಆ ಗುರುಗಳು ಅದಾರ, ಎಂಥ ಗುರುಗಳು, ಎಂಥ ಬಸವ ತತ್ವ ನಿಷ್ಠ ಗುರುಗಳವರು.
ಹಾಂ ಹಾಂ.
ಇವೆಲ್ಲ ಮೌಢ್ಯಗಳು ಎದಕ್ಕೆ ನಮಗೆ? ಇದೊಂದು ಏನೋ ಇಟ್ಟಿರಿ ಚಿತ್ರ.
ಅದು ಇದೇ ರೀ ಬಸ್ ಇದ್ದದ್ದು ಬಸವ ಈಶ್ವರ.
ಅಯ್ಯೋ, ಅದು ಈಶ್ವರ ರೀ ಅದು.
ಹ್ಞೂ.
ಯವ್ವ, ಇಲ್ಲಿ ಅದು ಈಶ್ವರ ಹೌದಿಲ್ರಿ? ಇಲ್ಲಿ ಈಶ್ವರ ಐತ್ರಿವ, ಹೌದಿಲ್ರಿ? ಅದು ಅದ ಹೆಂಗೆ ಈಶ್ವರ ಆಕೈತ್ರಿವ? ಪರಮಾತ್ಮ ಅಂದ್ರೆ ಈಶ್ವರ ಅಂದ್ರೆ ಪರಮಾತ್ಮ ಅಲ್ರಿ, ಅದ ಹೆಂಗೆ ಆಕೈತಿ?
ಬರುವ.
ನೀವು ಹಿಂಗೆ ಮೌಢ್ಯಗಳನ್ನ ಆಚರಣೆ ಮಾಡಿದ್ರಿ ಅಂದ್ರೆ ಗತಿ ಹೆಂಗ? ಅದು ಇದು ನಮ್ಮ ಅಮರೇಗೌಡ್ರ ಮನೆ ರೀ.
ಹೇಳ್ತೀನಿ ತಗೊಳ್ರಿ ಅಪ್ಪಾಜಿ, ಅವ್ರಿಗೆ ಹೇಳ್ತೀನಿ ತಗೊಳ್ರಿ.
ಜಗತ್ ಇಲ್ಲ ಇಲ್ಲ, ಜಗತ್ತಿಗೆ ಹಂಗೆಲ್ಲ ಜಗತ್ತಿಗೆ ಅವ್ರು ಇದು ಮಾಡಿದವ್ರು.
ಹ್ಞೂ
ನಮ್ಮ ಮನೆಗೆ ಹಿಂಗಿದ್ದು ಅಂದ್ರೆ ಮತ್ತು ನಾವು ಹೆಂಗೆ ಜಗತ್ತಿಗೆ ಹೇಳುದ್ರಿವ? ಹಾಂ ರೀ. ಅದಕ್ಕೆ ನೀವು ಮನೆ ಸೊಸೆ ಇದ್ದೀರಿ, ಅದಕ್ಕೆ ಎಷ್ಟು ಮಕ್ಕಳ್ರಿವ?
ಯಪ್ಪ,
ಹಾಂ, ಮತ್ತೆ ಇವೆಲ್ಲ ಇದ್ರೆ ಹೆಂಗೆ ಆಕ್ಕವ್ ಹೇಳ್ರಿ?
ಮಕ್ಕಳನ್ನ ಆಗಿಲ್ಲ ನೋಡ್ರಿ, 5 ವರ್ಷ ಆಯ್ತು.
ಅದೇ ಈಗ ಅದೇ ಅದು ನಾನು ಅವಾಗ ಬಂದಾಗ ನೀವು ಇದಕ್ಕೆ ಹೋಗಿದ್ರಿ ದವಾಖ, ಹೌದಲ್ರಿ? ಸಿಂಧನೂರ್ಗೆ ಹೋಗಿದ್ರಿ ಇಬ್ರು ಕೂಡಿ, ದವಾಖಾನೆ ಹೋಗಿದ್ದೆ.
ಹೌದು. ಹ್ಞೂ, ಹೌದು ರೀ.
ಅದ್ರಾಗ ಅಮರೇಗೌಡ್ರು ಸ್ವಲ್ಪ ಸೂಕ್ಷ್ಮ ಹೇಳ್ದಂಗೆ ಅನ್ನಿಸ್ತು ನನಗೆ. ಇವೆಲ್ಲ ಮೌಢ್ಯತೆಗಳಿದ್ರೆ ಹೆಂಗೆ ಆಕ್ಕವ್ರಿವ? ಲಿಂಗ ಐತಿಲ್ ಕೊಳ್ಳಾರಿ? ಲಿಂಗ ಇಲ್ಲ, ಎಲ್ಲೈತ್ರಿ?
ಐತ್ರಿ. ಇಲ್ಲಿ ಐತಿ.
ಹಾಂ ಆಯ್ತು, ಬರೇ ಲಿಂಗ ಪೂಜೆ ಮಾಡ್ಕೊಡ್ರಿ, ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ಕೊಡ್ರಿ.
ಆಯ್ತು.
ಲಿಂಗಯ್ಯ ಕೇಳ್ರಿ, ಲಿಂಗಯ್ಯ ನಾ ಇವತ್ತು ಹೇಳಾಕಿನ ಕೇಳ್ರಿ, ಲಿಂಗಯ್ಯ ನನ್ನ ಮಕ್ಕಳಾಗಬೇಕು, ನನ್ನ ಮಕ್ಕಳಾಗಬೇಕು, ನನ್ನ ಮಕ್ಕಳು ಕೊಡು, ನಾ ದವಾಖಾನೆ ತೋರ್ಸೋದು ಏನೋ ತೋರ್ಸೋದು, ಬರೀ ನನ್ನ ಮಕ್ಕಳಾಗಬೇಕು ಅಂತ ಇಟ್ಟು ಕೇಳ್ಕೊಡ್ರಿ. ನಿಷ್ಠೆ ಅಂತ ಕೇಳ್ಕೊಡ್ರಿ, ಗ್ಯಾರಂಟಿ ಮಕ್ಕಳು ಮುಂದಿನ ವರ್ಷ ಬರೋಟಕ್ಕನೇ ಮಕ್ಕಳಾಗ್ಬಿಡ್ತಾರಿವ.
ಬಸವೇಶ್ವರ ಶಿವ ಶಿವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಂ, ನೀವು ಈ ಎಲ್ಲ ಮೌಢ್ಯಗಳನ್ನ ತೆಗಿಬೇಕ್ರಿ ಇವ.
ಹ್ಞೂ ಆಯ್ತಪ್ಪ.
ಆಯ್ತು.
ಮತ್ತು ಯಾವತ್ತು ಏನು ಅನ್ಬೇಕು ಹೇಳ್ರಿ, ಬಸವ ಅನ್ರಿ, ಬಸವ
ಬಸವ
ಬಸವ ಬಸವ
ಬಸವ ಬಸವ
ಬಸವ ಬಸವ
ಬಸವ
ಬಸವ
ಬಸವ
ಬಸವ ಬಸವ.
ಬಸವ, ಕುತ್ರ ಬಸವ, ನಿತ್ರ ಬಸವ, ಎದ್ರ ಬಸವ, ಯಾವತ್ತೂ ಕಾದಲ್ಲ ಬಸವ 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 ಅನ್ಕೋತಿರ್ವ.
ಬಸವ.
ಎಲ್ಲ ಏನು ಬಂಧನಗಳದಾವು, ಏನು ಸಮಸ್ಯೆ ಎಲ್ಲ ದೂರ, ಎಲ್ಲ ಒಳ್ಳೇದಾಕೈತಿ.
ಹ್ಞೂ
ಇವೆಲ್ಲ ಮೌಢ್ಯಗಳನ್ನ ತೆಗಿರುವ, ತೆಗೆದು ಕೊಡ್ರಿ ಕೊಡ್ರಿ.
ಆಯ್ತು.
ಕೊಡ್ರಿ ಅಜ್ಜರ್ರಿ.
ನೀವು ಬ್ಯಾಡ್ರಿ, ಅವ್ರನ್ನ ಕೊಡ್ರಿ, ಮಾಲಕರು, ಮನೆ ಮಾಲಕರು ಕೊಡ್ರಿ ಕೊಡ್ರಿ.
ಆಯ್ತು. ಬಸವ ಶಿವ ಶಿವ ಬಸವ ಶಿವ ಶಿವ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಂ ಹಾಕ್ರಿ ಅಲ್ಲಿ ಅದೊಂದು ಹಾಕ್ರಿ.
ಓಂ.
ಆ ಮಲ್ಲನ ಫೋಟೋ ಏನೈತಲ್ರಿ ಅದು ಅದು ಹಿಂದಿಂದ ಯಾರ್ದ್ರಿ ಫೋಟೋ ಹಾಕೋರ್
ಇದು
ಅದು ಗವಿಸಿದ್ದಪ್ಪಂದ ಏನು?
ಕೊಡ್ರಿ. ಹಾಂ, ಗವಿಸಿದ್ದಪ್ಪಂದು ಇರ್ಲಿ,
ಗೋಸಿದ್ದಾರ.
ಹಾಂ, ಇದು ಯಾರ್ದು?
ಆಚೆ ಕಡೆ ಇದೊಂದು ಹಾಕ್ರಿ. ಅಲ್ಲಿ ತರ್ರಿ, ಅದು ತರ್ರಿ, ಅದು
ಹಾಕಿ ಕೊಡ್ರಿ ಒಂದು ಅಜ್ಜಗೆ.
ಅದು ಕೊಡು, ಅದೊಂದು ಕೊಡು.
ಇದೊಂದು ಕೊಡ್ಲಾರಿ.
ಹಾಂ, ಅಲ್ಲಿ ಅದೇನ್ರಿ ಅದು?
ತೆಗೀರಿ.
ಅದು ಕೊಡ್ರಿ, ಅದನ್ನು ತೆಗೀರಿ.
ಬಸವಣ್ಣ.
ಅಲ್ಲಿ ಇದೊಂದು ಕೊಡ್ರಿ.
ಇದು ಹಂಗೆ ತೆಗೀರಿ.
ಇದೇನು? ಹಾಂ, ಇದನ್ನೊಂದು ಕೊಡ್ರಿ.
ತೆಗೀರಿ.
ಈಶ್ವರ.
ಬಸವೇಶ್ವರ.
ಏ, ಅವ್ರ ಮನೆಯಿಂದ ಅವ್ರು ಚೀಲ ಹಾಕ್ಸ್ಕೊಂಡ್ ಬರಲಿಲ್ಲ ನಾ ಹೊಳ್ಳೆ ಎಲ್ಲದ?
ಹಾಂ, ಕೊಟ್ಟಿನಿ, ಹಾಕ್ಸ್ಕೊಂಬಂದೀನಿ. ಅಲ್ಲೇ ಚೀಲ ಈಗ ಗಾಡಿ ಇಟ್ಟು ಬಂದೀನಿ.
ಹಾಂ, ಇಟ್ಟು ಬಂದ್ರೆ ಹ್ಞೂ ಇದು
ಹ್ಞೂ.
ಯಪ್ಪ, ಇಲ್ಲ ನಾವು ನಮ್ಗೆ ಕೊಟ್ಬಿಡು, ಇಲ್ಲ ಆತ ಕೊಡ್ತೀನಿ.
ತಗೋರಿ.
ಹಾಂ,
ಬೇಡ, ನಮ್ಮ ಚೀಲ ಹಾಕಿ ಕೊಡ್ರಿ, ಕೊಡ್ರಿ.
ಆಯ್ತು.
ಒಂದು ಚೀಲ ಕೊಡ್ರಿ.
ಚೀಲ ಕೊಡ್ರಿ ಅವ್ರು ಒಂದು.
ಒಂದು ಚೀಲ ಕೊಡಮ್ಮ.
ಇವತ್ತಿಗೆ ತಗೋರಿ.
ಹಾಂ, ಇದು ತಗೊಳ್ರೆ.
ಎಲ್ಲ ತಗೊಂಡು ಹೊರಗೆ ತೊಗೊಂಬರ್ರಿ.
ತಗೊಂಡ್ರೆ
ಒಂದು ಕೈ ಚೀಲ ಏನ್ರ ಕೊಡ್ರಿ. ಇವ
ಒಂದು ಚೀಲ ಕೊಡು ಹಸಿನ, ಒಂದು ಯಾವ್ದಾರು ಕೈ ಚೀಲ ಪೈ ಚೀಲ.
ಇಲ್ಲೊಂದು ಏನು ಹಾಕ್ಯಾರಲ್ಲ ಇದು?
ತೆಗೀರಿ.
ತೆಗೀರಿ ಗೌಡ್ರ.
ತೆಗೀರಿ ಗೌಡ್ರ ಅಂತ ತೆಗೀರಿ.
ಇಲ್ಲ, ಒಂದ್ ಏನ್ರ ತಗೋರಿ, ಒಂದ್ ಏನ್ರ.
ಇದು ಏನಪ್ಪ ಮೂರ್ತಿ?
ಅದ ಇದು ಹಚ್ಚಿ ಹಾಕ್ಯಾರ ಪೆಂಕಿ.
ಅದು ತೆಗೀರಿ.
ಒಂದು ಕಲರ್ ಏನ್ರ ತಗೋರಿ. ಒಂದು ಹಾಂ ತೊಗೊಂಬರ್ರಿ ಅದನ್ನೇ. ಒಂದು ಕಲರ್ ಏನ್ರ ತಗೋರಿ. ಈ ಚಟ್ನಿ ಕಲರ್ ಏನ್ರ ತಗೋರಿ.
ಏನು ಕಲ್ರಿ?
ಇರೇ ಬಿಡು ಮತ್ತೆ.
ಹೇಳ್ತೈತಿ ಹೇಳ್ತೈತಿ, ಬರೋಬ್ಬರಿ ಐತ್ರಿ. ಹ್ಞೂ. ಇದೇನು ಬೆಳ್ಳಿದದಲ್ಲಲ್ರಿ?
ಇಲ್ಲ ಬಿಡ್ರಿ.
ಹ್ಞೂ,
ಬಂತ.
ಇಲ್ಲ ಇಲ್ಲ.
ಬಾ.
ಚಟ್ನಿ ಕಲ್ ತಗೋರಿ ಅಂತ.